ನೋಡೋಣ ಕನ್ಯಾ ಒಂದೆಲ್ಲ ಖಾಲಿ ಮಾಡಿದೆ, ಇದು ಆಯಿತು ಇದು ಆಯಿತು ಅಂತ ಖುಷಿ. ಒಟ್ಟು ಹೆಂಗಾದ್ರೂ ಮಾಡಿ ಬಿಡೋದಿಲ್ಲ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ. ಬರೀ ಇವತ್ತಿನ ಬೆಳಗಿಂದ ಲಾಗ್ ಚಾಲು ಮಾಡಾಕತ್ತೀನಿ. ಮನ್ವಿತಗೆ ಬಾಕ್ಸಿಗೆ ಚಪಾತಿ ಮತ್ತು ಅವ್ಗ ಅವ್ವ ಮನ್ವಿತ್ ಇಷ್ಟಪಡೋ ಅಂಥ ಪಲ್ಯ, ಕ್ಯಾಬೇಜ್ ಪಲ್ಯ ಒಂದ್ಸರಿ ಶೇರ್ ಮಾಡಿದ್ದೀನಿ ನಾನು. ಕುದಿಸಿ ಡೈರೆಕ್ಟ್ ಒಗ್ಗರಣೆ ಕೊಡೋದು. ಪಾಲ್ಕದ ತೋರ್ಸು, ಇಲ್ಲೇನು ಪಲ್ಯ ತೋರ್ಸು. ಈ ಪಲ್ಯ ಮಾಡೇನ್ರಿ, ಸಖತ್ತಾಗೈತಿ.
ಅಪ್ಪ ಬೀಳ್ತದೆ ಫೋನ್ ಆದಾಗ.
ಸರಿ ತಕೋ, ಅದೇ ಯಾಕೆ ಬೀಳತ್ತೆ. ಈಗ ಅವ್ನ್ಗೆ ಡಬ್ಬಿ ಕಟ್ಟಾಕತ್ತೀನಿ. ಡಬ್ಬಿ ಕಟ್ಟಿ ಅವ್ನಿಗೆ ನಾಷ್ಟ ಮಾಡಿಸ್ಬೇಕು ಈಗ. ಕಂದಮ್ಮ, ಪಲ್ಯ ಉಳ್ಸ್ಕೊಂಬರ್ಬೇಡ, ತಿನ್ನಕ್ಕೆ ಕಟ್ಟಿರ್ತೀನಿ. ಕರಿಬೇವು ಎಷ್ಟು ಹಿಂಗೆ ಬಂದ್ವಿ ನಾವು ನೋಡು. ಓಕೆ, ಸಾಕ ಪಲ್ಯ ಒಂಚೂರು?
ಹ್ಞೂ, ಸಾಕು.
ಸಾಕ?
ಏ ಅಪ್ಪ, ಹಾಕ್ಬೇಡ.
ಹಾಂ, ಇಲ್ಲ, ಇಷ್ಟ ಆಯ್ತು.
ಹ್ಞೂ.
ಜಾಸ್ತಿ ಆಯ್ತಾ?
ಹ್ಞೂ, ಚೂಟೈ ಸ್ವಲ್ಪ ಹಾಕಿರಲ್ಲ ಈಗ ಅಷ್ಟೆ.
ಹ್ಞೂ
ಹ್ಞೂ.
ಹ್ಞೂ ಓಕೆ
ಹ್ಞೂ.
ಅಂತೇಳಿ ಆಮೇಲೆ ಮುಚ್ತೀನಿ ಅಂತ. ಬರೀ ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಬೆಳಿಗ್ಗೆ ವ್ಲಾಗ್ ಚಾಲು ಮಾಡ್ಕೋಬೇಕಂದ್ರೆ ವಾಯ್ಸ್ ಸರಿನೇ ಇರಲಿಲ್ಲ ನಾನು ಬೆಳಿಗ್ಗೆ ಎದ್ದು ಕೂಡಲೇ. ಹಾಗಾಗಿ ಕಂದ ನಿನ್ನ ಬಾಕ್ಸ್ ಚಪಾತಿ ಹಾಕಕ್ಕ. ಹಾಗೆ ಎಷ್ಟು ಇಂಥ ಚಪಾತಿ ಇಂಥದ್ದೇನು ಪಲ್ಯ ಮಾಡೋದಿದ್ದಾಗ ಎಷ್ಟು ಬೇಗ ಎದ್ದು ಟೈಮೇ ಸಾಲಲ್ರಿ ನನಗಂತೂ. ವರ್ಷ ಬರ್ತೀನಿ ತಡಿ. ಇವ್ರಿಗೆ ನಾನು ಈಗ ಸದ್ಯಕ್ಕೆ ನಾಷ್ಟಾಕ ಇದಾರೆ. ಇವತ್ತು ಓವರ್ ನೈಟ್ ಓಟ್ಸು, ಫ್ರೂಟ್ಸ್ ಇತ್ತು ಎಲ್ಲ ಥರ, ಹಾಗಾಗಿ ಇದನ್ನ ಕೊಡಾಕತ್ತೀನಿ. ಬೇರೆ ಏನು ಮಾಡಲ್ಲ. ಓಟ್ಸ್ ಮತ್ತು ಫ್ರೂಟ್ಸ್ ಇದ್ದ ದಿವಸ ನಾಷ್ಟ ಇನ್ನೊಂದು ಮಾಡಲ್ಲ ರೀ ನಾ, ಇದನ್ನ ಕೊಟ್ಟಾಕ್ತೀನಿ. ಹಂಗಾಗಿ ಒಂದೊಂದು ಸಾರಿ ಫ್ರೂಟ್ಸ್ ಏನು ಇಲ್ಲಪ್ಪ ಅಂದಾಗ ಏನಾದರೂ ಇನ್ನೊಂದು ಬೇರೆ ಥರ ನಾಷ್ಟ ಮಾಡ್ತೀನಿ, ಕಳಿಸಿರ್ತೀನಿ. ಮನಗಿದ ತಿಂದು ಹೋಗಾಕ ನನಗೆ ಖುಷಿ ರೀ, ಈಸಿ ಅವ್ನಿಗೆ, ಗಬ ಗಬ ನುಂಗಿ ಬಿಡ್ತಾನೆ. ಅಲ್ಲ, ಬೇರೆ ನಾಷ್ಟ ತಿನ್ಕೋತ ಕೂತಿರ್ಬೇಕು ಅವ್ನಿಗೆ.
ಹ್ಞೂ.
ಆ ಹುಡ್ಗನ್ಗೆ ಬಾಯಿಗೆ ಕೆಲಸ ಹಚ್ಬಾಡ್ರಿ, ಭಾಳ ಹೊತ್ತಿಗೆ ಹಚ್ಬಾರ್ದು.
ಮಮ್ಮಿ ತಿಲ್ಲೇ.
ಇಂಥದ್ದು ಬೇಡ್ತಾನ ಅವನು.
ಮಮ್ಮಿ
ತಿನ್ನಮ್ಮ, ತಿನ್ನು, ನಿಂಗೆ ಹಾಕಿನ ತಿನ್ನು. ಈಗ ಇವೆರಡು ಹಣ್ಣು ಹಾಕೀನಿ ರೀ. ಈಗ ಬಾಳೆಹಣ್ಣು ಒಂದು ನಮ್ಮ ತನು ಬಾಳೆಹಣ್ಣು ತಿನ್ನೋದಿಲ್ಲ, ಅವ್ನ್ಗೆ ಬಾಳೆಹಣ್ಣು ಏನು ಹಾಕಲ್ಲ. ಗೊತ್ತಿಲ್ಲ, ಮೊದ್ಲು ಎಷ್ಟು ತಿಂತಿತ್ತು ಹುಡುಗ, ಈಗ ಒಟ್ಟು ತಿನ್ನೋದಿಲ್ಲ ಬಾಳೆಹಣ್ಣು ಅಂದ್ರೆ ಒಲ್ಲೆ ಅಂತ.
ಸಣ್ಣ ಮಕ್ಳು ಇದ್ದಾಗ ಏನಾರು ಬನ್ಯ ಹಂಗ ಮಕ್ಳೆಲ್ಲ.
ಹೌದನಪ್ಪ, ನಂಗೆ ಗೊತ್ತೇ ಇಲ್ಲ ನೋಡ್ಕಂದ. ಹಂಗ ನಮ್ಮ ಮಕ್ಕಳು.
ಅಮ್ಮೇನಾರ ಸಣ್ಣರಿದ್ದಾಗ ಆ್ಯಪಲ್ ಇಷ್ಟ ಬರ್ತಿಲ್ಲ ಅಂದ್ರೆ ದೊಡ್ಡವರಾದ್ಮೇಲೆ ಆ್ಯಪಲ್ ಇಷ್ಟ ಪಡಲ್ಲ ಹಿಂಗ.
ಮಮ್ಮಿ
ಹಂಗನ ನೋಡ್ರಿ, ನಮ್ಮ ಮನೆಗೆ ಎಲ್ಲ ಗೊತ್ತೈತ್ರಿ.
ಮಮ್ಮಿ ಮಮ್ಮಿ
ಹಾಂ, ಹೇಳ್ಕಂದ.
ಅಂಡಿಲ್ಲೇ
ಹೇಳ್ತಾನು ಹಿಡಿತಾನೆ, ಹಿಡಿತಾನು ಎಲ್ಲ ಹೇಳ್ತಾನಂತ.
ಮಣ್ಣು ನಾನು ದಲ್ಲಂಬಿ ಅನ್ನ ಮೇಲೆ ಟೀ ಮಾಡ್ತೀನಿ, ಟೀಮ್.
ಮಾತಾಡು.
ಸರಿ ಆಯ್ತು ರೀ. ಈಗ ಎಲ್ಲ ಮಿಕ್ಸ್ ಮಾಡ್ತೀನಿ. ಒಂಚೂರು ಸ್ವೀಟ್ನೆಸ್ಸಿಗೆ ಹನಿ ಆಗ್ಬೇಕು ರೀ, ಇದಕ್ಕೆ ಜೇನುತುಪ್ಪ ಆಗ್ಬೇಕು. ಜೇನುತುಪ್ಪ ಇರಲ್ಲ, ಹಾಗಾಗಿ ನಾವು ಒಂಚೂರು ಬೆಲ್ಲ ಹಾಕಿರ್ತೀನಿ. ಸಕ್ಕರೆ ಏನು ಬೇಡತ್ತೆ, ಬೆಲ್ಲ ಹಾಕಿ ಕಲಸಿರ್ತೀನಿ. ಹಿಡಿ ಬಾ ನೋಡು, ಯಮ್ಮಿ ಯಮ್ಮಿ ನಿಮ್ಮ ನಾಷ್ಟ ಇವತ್ತು. ಸರಿ ಸ್ನೇಹಿತರೆ, ಇದು ಈಶಾ ಅಂತ ಐಡಿಯಿಂದ ಅವರು ಮಗುಗೆ ಹಾಯ್ ಹೇಳಿಸ್ರಿ ತನುಮನ ಕಡೆಯಿಂದ ಅಂತ ಹೇಳ್ಯಾರ. ಮತ್ತು ತನ್ಮಯ್ ಬಾಯ್ಲಿ, ಅವ್ರ ಮಗು ಹೆಸರು ರುಹಾನ್ ಅಂತೇಳಿ. ಮೇಲೆ ಇಲ್ಲಿ ನೀನಲ್ಲಿ ಅಣ್ಣನ ಜೊತೆ ನೀರು. ಮನ್ವಿತ ಸ್ಕೂಲ್ಗೆ ಹೊಂಟೇನ್ರಿ, ಸ್ಕೂಲ್ಗೆ ಹೋಗೋ ಟೈಮ್ ಆಯ್ತು, ನೆನಪಾಯ್ತು ನಂಗೆ ಕಮೆಂಟ್ ನೋಡಿ. ಹಾಗಾಗಿ ಹೇಳ್ರಿ ರುಹಾನ್ ಅಣ್ಣ ಹಾಯ್ ಅಂತೇಳಿ.
ರೋಹನನಾಯ್ ಹೂವನನಾಯ್
ಹೂವಾನ್ ಅಣ್ಣ ಹಾಯ್ ಬರಲ್ರಿ ಹುಡುಗಗ. ಹೇಳಿ ನಮ್ಮೆ ರುಹಾನ್
ಹೂವನ್ ಹಾಯ್ ಹೂವನ್ ಹೂ ಹೂ
ಹಾಯ್. ಹಾಂ, ರು ರು ಹೂ ಅಲ್ಲ, ರು ರು ರ ರೀ ಮತ್ತು ಕ ಇವೆರಡು,
ಹೂ.
ಮತ್ ಗನು ಬರೋಣ.
ಗ ಕ ಗ ರ ಇವು ಮೂರನ್ನ ಯಾವಾಗ ಕಲಿತಾನ ಗೊತ್ತಿಲ್ಲ. ಸ್ಕೂಲಿಗೆ ಹಾಕಿದ ಮೇಲೆ ಕಲಿತಾನ ಅನ್ಸತ್ತ. ಯಾಕೆ? ಹಾಂ
ಗನಕ ತ ಅಂತಾನ, ಗನಕ ದ ಅಂತಾನ, ದನಕ ಏನಂದ್ರೆ
ಹಾಂ ಹಾಂ ಅಂತಾನ.
ಮಮ್ಮಿ
ಹೂ ಅಂತಾನ.
ಹಾಂ ಹ್ಞೂ ಅಂತಾನ.
ಮಮ್ಮಿ ಏನಲ್ಲ ತ
ಹಾಂ, ತ ಕ ಕಣ್ಣು
ತ ತನ್ನು
ಕಣ್ಣು.
ತನ್ನು ಅಂತಾನ್ರಿ ಅವ. ಕಣ್ಣು ಕಮಲ ಏನ
ತಮಲ್ಲ
ತಮಲ ತಮಲ ತಮಲ.
ಅನ್ನ
ತಮಲ್ಲ
ತಮಲ ಕಮಲ ಅದು. ಸರಿ ಬಾ ಹೋಗೋಣ ಬಾ ಸ್ಕೂಲ್.
ಮಮ್ಮಿ.
ಹಾಂ, ಈಗ ನೋಡ್ರಿ, ನೀವು ರೀ ಅದಕ್ಕಂತೇಳಿ ಬಂದ್ರೇನ ಅಂಗಡಿಯಿಂದ?
ಅಲ್ಲಿ ಒಬ್ರು ಹೊಂಟ್ರೆ ಗಾಡಿ ಊರು ಕಳಿಸ್ತೀನಿ, ಅವ್ರ ಗಾಡಿ ಇಲ್ಲ.
ಹಾಂ, ಎಷ್ಟು ದಿನ ಚಲೋ ರೇಷನ್ ಕೊಡಕ್ಕೆ?
ಅನುಕೂಲ ಆಯ್ತು ಅವ್ರಿಗೆ ಗಾಡಿ. 8 ದಿವಸ ಜಗ್ಗಲ್ಲಿ ಜೋಳ ಕೊಡತ್ತಾರಲ್ಲ ಈಗ.
ಹೋ, ಮೊನ್ನೆ ನೋಡಿದ್ವಿ ಅವತ್ತು ಆಟೋ ಇದಕ್ಕೆ ಹೋಗಿ ಬಂದ್ವಲ್ಲ, ದವಾಖಾನೆ ಹೋಗಿ ಬಂದ್ವಲ್ಲ, ರೋಡ್ವರ್ಗೆ ಬಂದಿತ್ತು ಪಾಳೆ, ಜಾತ್ರೆ ಜಾತ್ರೆ ಇದ್ದಂಗೆ ಇತ್ತು.
ಹ್ಞೂ. ಜೋಳ ಹೋದ ಸಲ ಜೋಳ ಅಂತ ನಾವು ಕೊಟ್ಟಿದ್ವಿ ನಾವು ಹೊಲದ. ಈ ಸಲ ಚಲೋ ಸಿಕ್ಕ, ಚಲೋ ಆತ್ ಜೋಳ.
ಹಾಂ ಹಾಂ,
8 ಕೆಜಿ ಜೋಳ.
ನಾವು ಯಾವ ತಿಂಗಳು ಬಂದು ಬಿಟ್ಟಿಲ್ಲ ಈ ಸರಿ ತರೋದು?
ಈ ಸರಿ ಬಿಡಲಿ, ಹೋದ ತಿಂಗಳು ಈ ತಿಂಗಳು ಕಳ್ಸಾಕ.
ಹಾಂ, ತಿಂಗಳ ತಿಂಗಳ ತರತ್ತೀವಿ. ಈ ರೇಷನ್ ತಂದಿಟ್ಕೊಳ್ಳೋದು ಒಂದು ದೊಡ್ಡ ಕೆಲಸನ ರೀ. ಮನ್ಯಾಗ ಖಾಲಿ ಇದ್ದಾರಾದ್ರೆ ಹೋಗಿ ಕುತ್ಕೊಂಡು ತೊಗೊಂಬರ್ತಾರೆ. ಇವ್ರು ಈ ಕಡೆ ಅಂಗಡಿ ನೋಡಬೇಕು, ಇದನ್ನ ಮಾಡಬೇಕು. ಇನ್ನೇ ಲಾಸ್ಟ್ ದಿನ ಇನ್ನೊಂದು 2 ದಿನ ಇರಬೇಕಲ್ಲ, 8-10 ದಿನ ಆಯ್ತಲ್ಲ ಕೊಡೋದು.
ನಾಳೆ ದಿವ್ಸ ಕೊಡ್ತಾರ, ಮುಗೀತು.
ನಾಳೆ ಒಂದು ದಿನ ಆದ್ರೆ ಅವ್ರಿಗೆ ಎಲ್ಲ ಕಡೆ ಅವರ ಓಡಾಡೋದು ನಿಜ ಹೇಳ್ತೀನಿ ರೀ, ಅದೇನು ಕಷ್ಟಪಡ್ತಾರೆ ಅಂದ್ರೆ ಅವರು ನಮ್ಮ ಫ್ಯಾಮ್ಲಿ ಸಲುವಾಗಿ ಅಷ್ಟಿಷ್ಟಲ್ಲ. ಯಾಕಂದ್ರೆ ರನ್ನಿಂಗ್ ಇದ್ದ ಅಂಗಡಿನ ಬಿಟ್ಟು ಬರೋದು ಭಾಳ
ನಾನು ಬಾಳ ಹೆಲ್ಪ್ ಮಾಡ್ತೀನಿ.
ಭಾಳ ಅಂದ್ರೆ ಭಾಳ ಕಷ್ಟ ರೀ. ಮತ್ತು ಅವನ್ನ ಬಿಟ್ರೆ ಇವು ಆಗೋದಿಲ್ಲ, ರೇಷನ್ ಅದೆಲ್ಲ ಬರೋದಿಲ್ಲ. ಹಾಗಾಗಿ ಮೊದಲೆಲ್ಲ ನನ್ನ ಕುಂದ್ರಿಸಿ ಬರೋರು. ಅಷ್ಟಿಷ್ಟು ಗದ್ದಲ ಇರಲ್ಲ ರೀ, ಅದೇನು ಅಲ್ಲಿ ಕೂತ್ಕೊಂಡು ಅಷ್ಟು ಪೇಷನ್ಸ್ ನಂಗಿಲ್ಲ, ಈಗ ಆರಾಮಿಲ್ಲ. ಹಂಗಾಗಿ ಯಾರೋ ಹೋಗೋರ್ ಕೈಯಾಗ ಕೊಟ್ಟು ಕಳಿಸ್ತಾರೆ, ಪಾಳೆ ಬರೋ ಅಷ್ಟೊತ್ತಿಗೆ ಒಟ್ಟು ಹೆಂಗಾದ್ರೂ ಮಾಡಿ ಬಿಡೋದಿಲ್ಲ, ಒಟ್ನಲ್ಲಿ ತರ್ತಾರೆ. ಒಟ್ಟು ಮನೆಗೋಸ್ಕರ ಭಾಳ ಅಂದ್ರೆ ಭಾಳ ಕಷ್ಟಪಡ್ತಾರೆ ಅವ್ರು. ಇವ್ನು ತನುಗೆ ಈಗ ಜಳಕ ಮಾಡಿಸಿದ್ರು ಓದ್ಕೋತ ಕೂತಾನ, ನಿನ್ನೆ ತಂದು ಹಂಗೆ ಕ್ಲಿಪ್ ಹಿಡ್ಕೊಂಡು ಅದೊಂಥರ ಚಲೋ ಆತ್ರಿ ಅವ್ರಿಗೆ ನಿನ್ನೆ ಅದ್ನ ತಂದಿದ್ದವರು. ಯಾಕಂದ್ರೆ ಟೈಮ್ ಪಾಸ್ ಆಕಿದ್ದಿಲ್ಲ ಹುಡುಗ. ಲೇ ಬೇರೆ ಓದಲೇ, ಬರೀ ಇವನ್ನ ಹಿಡ್ಕೊ ಕೂತಿರ್ತಾನೆ ರೀ ಅವನು. ಸೀ ಕ್ರಿಯೇಚರ್ಸ್ ಬಿಟ್ಟರೆ ಇವು ಏನು ಇವು ಇನ್ಸೆಕ್ಟ್ಸ್ ಅವೆಲ್ಲ ನಂಗೆ ಅವ್ನು ನೋಡಂಗೆ ಆಗಲ್ಲ. ಮನುನು ಸೇಮ್ ರೀ, ನನ್ನ ಹಂಗೆ ಅದ, ಅವ್ನು ನೋಡೋಕ್ಕಾಗಲ್ಲ ನಮ್ಗೆ. ಇವನೊಬ್ಬರೇ ಅದನ್ನ ಹಿಡ್ಕೊ ಕೂತಿರ್ತಾನೆ, ಅದ ಒಂದು ಪೇಜ್. ಹಾಂ, ಇವೆಲ್ಲ ನೋಡು ಬೇರೆ ಬೇರೆ.
ಮಮ್ಮಿ, ನಾನು ಎಲ್ಲ
ಹ್ಞೂ ಹ್ಞೂ ಹೇಳಪ್ಪ.
ನೈಸ್ ಆಯ್ತಾ ಇದೇನ?
ಅದು ಪ್ರಾಮ್.
ಪಾವ್ ಬೈಕ್ ಸೈಕಲ್.
ಹ್ಞೂ ಹ್ಞೂ ಸರಿ. Bullock cart.
ಪುಲಟೋಟ್ ತಾಟ್ ಅಟೋಲಸ ವ್ಯಾನ್ ಟಾರ್ ಬಸ್ ಸಿ ಅಲ್ಲ.
ಹ್ಞೂ ಹೌದಾ? Ship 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 ಅದು.
boat ಶೀಪ್ ಬೈಕ್ ಎಲಿಫೆಂಟ್ ಮೆಟ್ಟು.
ಹ್ಞೂ, ಮೆಟ್ರೋ. ನೆಕ್ಸ್ಟ್ ಬೋಟ್.
ಲಜೆಪೋಟ್.
ಅದು ಹಂಗೆ ಬೋಟು, ದೋಣಿ ಅದು.
ದೋಣಿ train motorcycle tractor bike Scooter ಅಲ್ಲುಟಪ್ಪ.
Scooter scooter.
ನಾನು ಎಲ್ಲಿ ಪೆನ್ ಹೊಲಿತೀನಿ ದೊಡ್ಡವಲ್ಲಿ.
ಹಾಂ, ದೊಡ್ಡ ಆದಮೇಲೆ ಹೆಲಿಕಾಪ್ಟರ್ ಹೊಡಿತಿ, ಏರೋಪ್ಲೇನ್ ಹೊಡಿತಿ. ಸರಿ.
ಅಲ್ಲ, ನಾನು ಅಲ್ಲೂ ತಪ್ಪ ಒಳ್ಳೆಲ್ಲ.
ಹ್ಞೂ, ಮತ್ತೆ?
ಚಿತ್ತು ತುತ್ತು ಬಾಲ ದೊಂದು ಬರ್ತೈತೆ.
ಹಾಂ, ಮತ್ತೆ ಯಾವ್ದು ಹೊಡ್ತಿ? ಏರೋಪ್ಲೇನ್ ಹೊಡಿತೀಯಾ? ಹಾಂ.
ಒಂದೊಂದು ಬೇರೆ ಎಲ್ಲಿ ಪೆನ್ ಹೊಲಿತಾನ.
ಹಾಂ, ಸರಿ. ಖುಷಿ ಆಗ್ಬಿಟ್ಟೈತ್ರಿ ಅವ್ನಿಗೆ ಆ ಬುಕ್ ತನ ಏನಾರ ಟೈಮ್ ಪಾಸ್ ಆಗುತ್ತಾ, ಯಾಕಂದ್ರೆ ಅದ್ರ ಕಡೆ ಗಮನ ಜಾಸ್ತಿ ಇರ್ತೈತಿ. ಹೋಗೋದು ಮಕ್ಕಳಿಗೆ ಚಿತ್ರ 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 ಪಕ್ಷಿ ಪ್ರಾಣಿ ಅವೆಲ್ಲ ನೋಡ್ಕೊಂಡು ಕುಂತ್ರೆ ಇಷ್ಟ ಅಲ್ರಿ, ಅವನ್ನೆಲ್ಲ ನೋಡ್ಕೊಂಡು ಕೂತಿರ್ತಾನೆ. ಚಲೋ ಆತು. ತನು, ಡಸ್ಟ್ಬಿನ್ ತೊಂಬ ಅಪ್ಪಾಜಿ.
ತಗೋ.
ಹ್ಞೂ, ಇಡು.
ಮಮ್ಮಿ ಇಂದ ಅಯ್ಯೋ ಒಂದು ಹೆಲ್ಪ್ ಐತೆ ಮಮ್ಮಿ.
ದೂರ ಇಡು, ಅಲ್ಲಿಡು. ಒಂದು ಹೆಲ್ಪ್ ಆತ್ರಿ ಈಗ ತನ್ಮಯನ ಕಡೆಯಿಂದ ನನಗೆ. ಜಾಣ ಬಂಗಾರ ಅದು.
ಒಂದು ಹೆಲ್ಪ್ ಐತಲ್ಲ, ನಾನಿಂದ ಹೆಲ್ಪ್ ಮಾಡ್ತೀನಿ.
ಅವ ಹಿಂದ ಹತ್ತೈತೆ.
ಅದು ನಂಗೆ ಹಾಕಲ್ಲ ಹೌದು.
ಆಮೇಲೆ ತೊಲೆ.
ಯಜಮಾನ್ರು ನೀನು ರಾತ್ರಿ ನಾ ತೊಗೊಂಬಂದಿದ್ರಿ ತರಕಾರಿನ, ಹಣ್ಣು ಪಿಚ್ಚಕಾಯಿ ಇದ್ದಿದ್ದೆಲ್ಲ.
ಅವ ನಾನು ಮತ್ತೊಂದಿಗೆ.
ಈ ಕಾಲು ಒಂಚೂರು ಫೋಲ್ಡ್ ಮಾಡೋಕೆ ಬರಲ್ರಿ, ಚಾಚ್ಕೊಳಕ್ಕೆ ಹೋಗ್ಬೇಕು, ಸಾಕಾಗ್ಬಿಟ್ಟೈತಿ. ಎಲ್ಲ ಅರ್ಧ ಅರ್ಧ ಕೆಜಿ ತಂದೀನಿ, ಯಾವುದನ್ನು ವೇಸ್ಟ್ ಮಾಡ್ಬೇಡ ಮಾಡು ಅಂತ ಹೇಳ್ಯಾರ. ಆದರೆ ಇವತ್ತು ಕ್ಯಾಬೇಜ್ ಪಲ್ಯ ಮಾಡೀನಿ ಆಲ್ರೆಡಿ. ಮಾಡಿದಷ್ಟು ಒಂದು ಓ ಇದು ಖಾಲಿ ಮಾಡಿದೆ, ಇದು ಆಯಿತು ಇದು ಆಯಿತು ಅಂತ ಖುಷಿ.
ನಾನೊಂದು ದಿನವ ಬೆಂಡೆ.
ಹಾಂ, ನಾನೊಂದು ಬೆಂಡೆ
ಅಲ್ಲ, ನಾನೊಂದು ದಿನವ ಬೆಂಡೆ.
ತಿನ್ನುವ ಬೆಂಡೆ. ಇನ್ನಿಷ್ಟು ಉಳ್ಸಿನ್ರಿ, ಏನಾರ ಫ್ರೈಡ್ ರೈಸ್ ಏನಾರು ಮಾಡಿದ್ರೆ ಒಂಚೂರು ಬೇಕಾಗುತ್ತಿದೆ ಅಂತೇಳಿ ಇವೆಲ್ಲ ತೆಗೆದು ಬಿಡೋಣ.
ಮಮ್ಮಿ, ನೀನು
ತನು, ನಾನು ಮಾತಾಡ್ಲೆ ಬರೀ ನೀನೇ ಮಾತಾಡ್ತಾ ಹೇಳ್ಬಿಡಲ್ಲ ಆಮ್ಯಾಗ.
ಮಮ್ಮಿ. ತುದ ತುದ ಮೆಸಿತಾಯಿ.
ಅಷ್ಟೇ ಬಿಡು.
Yes.
ಮಾಡಾಗೈತ್ರಿ. ಮಳೆ ಏನು ಬರವಲ್ದು, ಹಂಗೊಂದು ಚೂರು ಚೂರು ಹೌದಲ್ಲ, ನಂಗೆ ಜಿಟಿ ಜಿಟಿ ಬರುತ್ತಾ ಹೋಗುತ್ತಾ. ನನಗೆ ಈ ಥರ ಕುತ್ಕೊಂಡು ಮಾಡೋ ಕೆಲಸ ಆದ್ರೆ ಮಾಡ್ರಿ, ಏನೋ ಒಂದು ಸ್ವಲ್ಪ ಸ್ವಲ್ಪ ಮಾಡ್ತೀನಿ ರೀ.
ನಾನೊಂದು ದಿನವ ಲಿಂಬೆ ಹಣ್ಣು.
ನಿಂತು ಕೆಲಸ ಮಾಡೋಕ್ಕಾಗವಲ್ದು, ಒಂಥರ ತಲೆ ಸುತ್ತು ಬರಾಕತ್ತೈತಿ. ಇದು ಕೆಮ್ಮು ಕಫನೂ ಸಹ ಇನ್ನೂ ಕಡಿಮೆ ಆಗಿಲ್ಲ. ಈ ತಲೆ ಸುತ್ತ ಸಲುವಾಗಿ ನಂಗೆ ಭಾಳ ತ್ರಾಸ ಅನ್ಸತೈತಿ. ಏನೊಂದು ಜಾಸ್ತಿ ಹೊತ್ತು ಕೆಲಸ ಮಾಡೋಕ್ಕಾಗೋದಿಲ್ಲ. ಅಲ್ಲಿ ಬಟ್ಟೆ ಒಗೆಯುವಾಗ ಹಂಗೆ ತಲೆ ಸುತ್ತು ಬಂದಂಗೆ ಆಗತ್ತೆ. ಹಂಗಾಗಿ ಇವತ್ತೇನು ಬಟ್ಟೆ ಒಗ್ದಿಲ್ಲ, ಆದ್ರೆ ಒಗೆಯಬೇಕು. ಇವನ್ನೆಲ್ಲ ಎತ್ತಿಟ್ಟು ಹೋಗಿ ಬಟ್ಟೆ ಒಗಿತೀನಿ ರೀ. ಯಾಕಂದ್ರೆ ನಾ ಮನ್ವಿತಗೆ ಮತ್ತೆ ಯೂನಿಫಾರ್ಮ್ ಬೇಕು. ಈ ಹವಾ ಒಂದು ಐತ್ರಿ, ಗಾಳಿಗೆ ಹಾರ್ಕೋತಾವು. ಇಷ್ಟೊತ್ತಿಗೆ ಒಗಿಬೇಕಿತ್ತು ನಾನು, ಬರೀ ಅದು ಇದು ಅಂತೇಳಿ ಬೇರೆ ಬೇರೆ ಕೆಲಸ ಮಾಡ್ಕೊಂತ ನಿಂತ್ಕೊಂಡೆ. ಹಾಗಾಗಿ ಇವನ್ನೆಲ್ಲ ಎತ್ತಿಟ್ಟು ಮೊದಲು ಬಟ್ಟೆ ಒಗೆದು ಬಂದು ಬೆಳಿಗ್ಗೆ ಎಲ್ರಿಗೆ ಆಗಲಿ ಮಧ್ಯಾಹ್ನ ಊಟಕ್ಕಾಗಲಿ ಅಂತೇಳಿ ಚಪಾತಿ ಹಿಟ್ಟು ಜಾಸ್ತಿ ನಾದಿಟ್ಟೀನಿ ರೀ. ಹಾಗಾಗಿ ಬಂದು ಚಪಾತಿ ಮಾಡ್ತೀನಿ, ಪಲ್ಯ ಅಂತ ಮಾಡಿದ್ದೆ ಐತಿ, ಸ್ವಲ್ಪ ಅನ್ನ ಮಾಡ್ತೀನಿ ರೀ.
ಮಮ್ಮಿ, ನಾನು ಹತ್ತಿತ್ತೇನೆ.
ಹಾಕು ಟೊಮೆಟೊ ಹಾಕಿಡು ತಡಿ, ಚಲೋ ಅದಾವ ಇಲ್ಲಿ ನೋಡ್ಕೊಡ್ತೀನಿ. ಕೆಟ್ಟಿದ್ದು ತೆಗಿಯೋಣ.
ಲಿಂಬು ಹಣ್ಣ, ಲಿಂಬು ಹಣ್ಣು, ಲಿಂಬು ಹಣ್ಣು.
ತಗೋ. ಆಲೂಗಡ್ಡೆ ತಿನ್ಬೇಕಂತ್ರಿ ಪಿತ್ತ ಆದಾಗ, ಇಲ್ಲಿ ಹಾಕಿದ್ ನಡೀತ ಪಿತ್ತ ಆದ್ರೆ. ಹೇಳಿದ್ದೆ ನಾನು ಏನೇನು ಬೇಕಂತ, ಅವನ್ನೆಲ್ಲ ತೊಗೊಂಬಂದು ಕೊಟ್ರ. ತಗೋ. ಇಲ್ಲ ಏನಾಗೈತಿ ಏನು ನೋಡು, ಚಲೋನ ಇಲ್ಲ ಟೊಮೆಟೊ ಹಣ್ಣು ಎಲ್ಲ ರೋಗ ಬಿದ್ದು ಬಿಟ್ಟವು ನೋಡ್ರಿ ಇಲ್ಲಿ. ಕಚ್ಚಿ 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 ಕೈ ಕೈಲಿ ಹೆಂಗೆ ತಂದಾರ ಇವರು.
ಒಗ್ಯಾಕ ಮನ್ಸಿಲ್ಲ, ಹಾಕಕ್ಕೆ ಮನ್ಸಿಲ್ಲ, ಹಂಗೆ ಆಗ್ಬಿಟ್ಟೈತಿ. ಹೋಗ್ಬಿಡಪ್ಪ, ಹುಳಿ ತಿಂದರೆ ಏನಾಗದೈತಿ. ಇದೊಂದು
ನಾನು ಟೊಮೆಟೊ ಮಮ್ಮಿ.
ಆಲೂಗಡ್ಡೆ. ಇವತ್ತು ಆಲೂಗಡ್ಡೆ ಪಲ್ಯನ ಮಾಡೋ ಯೋಚನೆ ಐತ್ರಿ.
ಮಮ್ಮಿ, ನಾನು ಟೊಮೆಟೊ ಹಣ್ಣನ್ನ ನಾನು ಹಾಕಿದ್ದೀನಿ.
ಹಾಂ,
ಏನು ಮಮ್ಮಿ, ಇದ್ಯಾಕೆ ಎತ್ತಿಲ್ಲ?
ಎಲ್ಲಿ ಕಿತ್ತಲ್ಲಿ
ಹಾಕಿನ.
ತುಂಬ ಎಲ್ಲಿ ನಡಿ. ಕೊತ್ತಂಬರಿ ಚಲೋ ಐತ್ರಿ, ಫ್ರೆಶ್ ಐತಿ. ಸ್ವಲ್ಪ ಕೊಳತು ಕೊಳ್ತಿದ್ನ ತೆಗೆದಿಟ್ನಿ ಅಂದ್ರೆ ತಡಿತೈತಿ ಇದು.
ಲಿಂಬು ಪಾನಿ, ಲಿಂಬು ಪಾನಿ ಅಷ್ಟೇ ಅಲ್ಲ, ಲಿಂಬು ಪಾನಿ.
ಜೋಳ ಚಲೋ ಎಷ್ಟೊತ್ತನ ಸ್ವಲ್ಪ ಗಿರಣಿ ಒಳಗೆ ಎಲ್ಲ ಹಸ್ ಮಾಡಿಲ್ಲ ನೋಡಿ. ಜೋಳ, ರಾಗಿ, ಗಕ್ಕಿ ಎಲ್ಲ ಹಸ್ ಮಾಡಿ ಇಟ್ಟಾಳು. ಸುಸ್ತಾಗಿದೆ ಅಂತ ಬಂದು ಕುಂತ್ಲು. ನಮ್ಮ ತನ್ಮಯವರು ಒಂದು ತಾಸು ನಿದ್ದೆ ಹೊಡೆದು ಬಂದರೆ ಇವತ್ತು ಮಧ್ಯಾಹ್ನ ಲಾಗ್ ಮಾಡೋಕ್ಕಾಗಿಲ್ಲ. ಇಲ್ಲಿ ಮಗ್ಗಲ್ದಾಗ ಬಾಜು ಮನೆಯವ್ರ ಕೆಲಸ ನಡೆಸ್ಯಾರ ರೀ, ಹಾಗಾಗಿ ಹವಾಜ್ ಭಾಳ ಐತಿ, ಲಾಗ ಹಿಡ್ದಿಲ್ಲ ಆಕಿ ಇವತ್ತು.
ಮಧ್ಯಾಹ್ನ ಹಿಡಿತೀವಿ. ಹಾಯ್.
ನೋಡಿ ಸೌಂಡ್ ಹೆಂಗೈತಿ.
ಹಾಂ, ನಿದ್ದೆ ಜೋರಾತು ಮಗಂದು.
ನಾ ಬಂದು ಮುಕ್ಕೊಂಡು ನಾನು ಊಟ ಮಾಡಿ.
ಗಪ್ ಚುಪ್ ಮಕ್ಕಳ. ಹಾಂ, ಹೋಗಿ
ಕ್ಲೈಮೇಟ್ ಒಂದು ಕೋಲ್ಡ್ ಐತಲ್ಲ ವಾತಾವರಣ.
ಬಂಗಾರಿ.
ನೋಡ್ರಿ ಹೊಸ ನ್ಯೂ ಲುಕ್. ಮನೆ ಕಮೆಂಟ್ ಹಾಕಿ ಸಿಸ್ಟ್ರ್ ಹಾಕಿದ್ರು, ಸಿಸ್ಟ್ರ್ ಆಯಿತು ಬ್ರದರ್ ಆಯ್ತೋ ಗೊತ್ತಿಲ್ಲ, ಹಾಕಿದ್ರಿ. ನಿಮ್ಮ ಸಂಬಂಧರ ನಾ ಟೈಮ್ ತೊಗೊಂಡು ಇವತ್ತು ಗಡ್ಡ ಮಾಡ್ಸ್ಕೊಂಬಂದೀನಿ ನೋಡ್ರಿ. ಹೊಳ್ಳೆ 5 ವರ್ಷ ಹಿಂದಕ್ಕೆ ಹೋಗಿನಿ. ಹೌದು ಅಂತಿ.
ತಿಂಗಳ ಮಾಡಿಸ್ತಾರೆ, ತಿಂಗಳ ಹಿಂದಕ್ಕೆ ಹೋಗ್ತಾರ ಅವರು.
ಈ ಸಲ ಹೊಸ ಲುಕ್ ಹಿಂಗಾಗೈತ್ರಿ. ಮದುಮಗ ಈಗ ನೋಡಿ ಸ್ವಲ್ಪ.
ನೋಡೋಣ, ಸಣ್ಣ ಒಂದೆಲ್ಲ.
ನೀನು ಸಣ್ಣಕ್ಕಾಗ್ಬಿಟ್ಟಲ್ಲ, ಸಣ್ಣ ಕಾಣಕತ್ತೀನಿ.
ನಾ ಸಣ್ಣಕ್ಕೆ ಏನೇ ನಮ್ ನೋಡೋ ನೋಡೋ ದೃಷ್ಟಿ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಸಣ್ಣರ್ ಕಾಣ್ತೀವಿ, ಆಂಟಿಗಳು ಕಾಣ್ತೀವಿ ಅಂತ. ನೀವು ಆ ದೃಷ್ಟಿಯಿಂದ ನೋಡ್ತೀರ, ಅದಕ್ಕೆ ನಾನು ನಿಮ್ಮ ಕಡೆ ಸಣ್ಣ ಕಾಣ್ತೀನಿ.
ಅದು ರುಚಿಂದಲ್ಲ ಫೋನ್ ಒಳಗೆ ಹಿಂಗೆ ಕಾಣತ್ತಿ, ಈಗ ಜಸ್ಟ್ ನೋಡಿದ್ನಲ್ಲ.
ಹಾಂ,
ಅವ್ನು ಮಳೆ ಬಡ್ದು ಹಾಕ್ಬೇಕು, ಮಳೆ ಸಿಗೋಲ್ಲ ಸಣ್ಣ.
ಚಾರ್ಜ್ ಹಾಕ್ಬೇಕು ಇವತ್ತು. ಬರತ್ಲೆ ಕೇಳ್ತಾನ, ಹಾಕಿಲ್ಲ ಅಂತ. ನಾವು ಒಂದ್ ರೀತಿ ಬರ್ತೇನೆ ರೀ, ಇನ್ನೊಂದು 2-5 ನಿಮಿಷದಾಗ ಬರ್ತಾನ. 4:30 ಆಯ್ತು. ಇವನು ಬೆಳಗಿಂದ ಅಂದ.
ಸಂಜೆ ಬಂದು ಹಾಕ್ತೀನಿ ನಾನು, ಮಳೆ ಹುಡುಕ್ತೀನಿ ಅವತ್ತು.
ಉಕ್ಕಿಗೆ ಹಾಕ್ಬಿಡನ್ ಬಿಡ್ರಿ, ಅವೇನು ವೇಟ್ ಇರಲ್ಲ, ಯಾಕೆ ಮಳಿ ಬಿಡ್ತೀರ ಅಂತ.
ಉಕ್ಕರ ಹಚ್ಚಿಡ ಹಂಗಂದ್ರೆ.
ಹುಕ್ ಹಚ್ಬೇಕು ಅವನು, ಹುಡುಕ್ಬೇಕು ಅವನು. ಅಲ್ಲೇನೆ ತರ್ಸಿದ್ದು ಗಾಡಿಗೆ ಹುಕ್ಸ್ ಹಂಗೆ ಎಲ್ಲೇ ಇಟ್ಬಿಟ್ಟೇನ್ರಿ ಅವ್ನು ಸಿಗ ಅವರು. ಬಂತ್ ಬಸ್ ಬಂದು ಬರ್ರಿ, ಹೋಗ್ಬರ್ರಿ, ಕರ್ಕೊಂಬರ.
ಬಸ್ ಬಾತ.
ಅನ್ವಿತ್ ಬಂದ್ರಿ, ಅವ್ರ ಪಪ್ಪನ ಕಳ್ಸಿದ ಕರ್ಕೊಂಬರ್ರಿ ಅಂತೇಳಿ. ನನಗೆ ದಿನ ನಾನು ಹೋಗಿರ್ತೀನಿ, ಯಾವಾಗ ಒಂದೊಂದ್ಸರಿ ಅವ್ರ ಪಪ್ಪ ಹೋಗಿದ್ರೆ ಗನ್ನ ಖುಷಿ ಆಗ್ಬಿಡ್ತಾನೆ, ನಮ್ಮ ಪಪ್ಪ ಬಂದಾನ ಅಂತೇಳಿ.
ಬಂದ. ಏ ಶೂ ಬಿಚ್ಚ ಬಾರಲ್ಲ ಕಂದ.
ಟೈಮ್ ಇಲ್ಲ ತಮ್ಮ, ಮಾಡಿ ಬಿಡು. ಕಣ್ಣು ಯಾಕೆ ಕಾಣುತ್ತೆ?
ಕಣ್ ತೋರ್ಸು, ಈಗ ತೋರ್ಸು.
ಮೊದಲು ಲೈಟ್ ಪಿಂಕ್ ಆಗ್ಯಾವಲ್ಲ ಕಣ್ಣು.
ಹಾಂ, ಒಂಥರ ಚೇಂಜ್ ಅದಾವ ಕಣ್ಣು.
ಮೂಗು ಯಾಕೆ ಸರಿ ಇದು?
ತನು ಇಲ್ಲ, ನಿನ್ನೆ ಇತ್ತದು.
ಏನಾಗುತ್ತೆ? ಇನ್ನೇ ಐತೆ ನೋಡ್ರಿ. ನಾನು ನನ್ನ ಫ್ರೆಂಡ್ ರೀ ಮಗ
ಸೇಮ್ ಸೇಮ್.
ಬಂದ ಕೂಡ ಹೊಳೆ ಇರ್ತಾರ ಅರ್ಧ ತಾಸು ನಮಗೆ.
ಹುಳ ಇರ್ತಾವ್ರಿ ಅವು.
ಓಕೆ, ನಾಗೂರಿ ಆಯ್ತು.
ಹಾಂ,
ಇಲ್ಲ.
ಎಲ್ಲೈತಿ ಅದಾನ?
ಅಲ್ಲಿ.
ಸ್ನೇಹಿತರೆ ನೋಡ್ರಿ, ರಾತ್ರಿ ಅಡುಗೆಗೆ ನಾನು ಮಧ್ಯಾಹ್ನದ ಅನ್ನ ಐತ್ರಿ, ಕ್ಯಾಬೇಜ್ ಪಲ್ಯ ಖಾಲಿ ಆಗೈತಿ. ಹಾಗಾಗಿ ತೊಗರಿಬೇಳೆ ತಿನ್ಬೇಡ ಅಂತ ಹೇಳ್ಯಾರ. ಹಾಗಾಗಿ ನಾನು ಹೆಸರು ಬೇಳೆ ಕುದಿಯಾಕಿಟ್ಟೀನಿ, ಹೆಸರು ಬೇಳೆ ಸಾರು ಮಾಡ್ತೀನಿ. ಯಾಕಂದ್ರೆ ಉಳಿತಂದ್ರು ಬೆಳಿಗ್ಗೆ ನಾಷ್ಟಕ್ಕೆ ಇಡ್ಲಿ ಮಾಡಾಕಿಟ್ಟಿನಲ್ರಿ, ಅಕ್ಕಿ ನೆನ್ಸಿಟ್ಟೀನಿ, ರುಬ್ಬೇಕು ಈಗ ಅವನ್ನ. ನನಗೆ ಹೆಸರು ಬೇಳೆ ಸಾರು ಇದು ಉಳಿತಂದ್ರೆ ಅದ್ರಾಗ ತಿಂತೀನಿ, ಅವ್ರಿಗೆ ತೊಗರಿಬೇಳೆ ಸಾರು ಬಿಸಿದು ಮಾಡ್ತೀನಿ. ಹಾಗಾಗಿ ಈಗ ಆಗುತ್ತಾ ಬೆಳಿಗ್ಗೆ ನನಗೆ ಆಗುತ್ತಾ ಅಂತೇಳಿ ಹೆಸರು ಬೇಳೆ ಸಾರು ಮಾಡೋಕೆ ಹೆಸರು ಬೇಳೆನ ಕುಕ್ಕರ್ಗೇನು ಹಾಕಿಲ್ರಿ, ದಬ್ರ್ಯಾಗ ಕುದಿಯೋಕಿಟ್ಟೀನಿ. ಈ ಥರ ಅನ್ನ ಐತಿ ರಾತ್ರಿದು, ಇನ್ನೊಂಚೂರು ಸಾಲೋದಿಲ್ಲ, ಅದು ಸ್ವಲ್ಪ ಆಗೈತೆ, ಇಷ್ಟ ಐತಿ. ಹಂಗಾಗಿ ಇನ್ನೊಂಚೂರು ಬಿಸಿ ಅನ್ನ ಇಡ್ತೀನಿ ರೀ ಅಡುಗೆಗೆ. ಅನ್ನ ಸಾರು ಇವತ್ತು. ರೊಟ್ಟಿ ಹಿಟ್ಟು ಖಾಲಿ ಐತಿ, ಇವತ್ತು ಹೋಗಿದ್ರೆ ಬಂದ್ಬಿಡ್ತೈತಿ ಹಿಟ್ಟು. ಈಗ ಏನಾರು ಮಾಡಕ್ಕೆ ಬರ್ತಿತ್ತು, ತಾಲಿಪಟ್ಟಾರ ರೊಟ್ಟಿರ ಮುದ್ದೆರ. ಆದ್ರೆ ಅವ್ರಿಗೆ ಟೈಮ್ ಆಗ್ಬಿಡುತ್ತೆ, ಇಲ್ಲ ನಾಳೆ ಹಾಕ್ಸ್ಕೊಂಬರ್ತೀವಿ ಬಿಡು ಅಂತಂದ್ರೆ. ಹಾಗಾಗಿ ನಾಳೆ ರೊಟ್ಟಿ.
ಹೋಲಿ ಹೋಲಿ.
ಹೊರಗಡೆ ತಣ್ಣನ್ ಗಾಳಿ ಬಿಡೈತಿ, ಹಗಲೆಲ್ಲ ಬಿಸಿಲ ಬೀಳಲಿಲ್ಲ ಇವತ್ತು, ಬರೀ ಹವಾ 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 ಇತ್ತು, ಒಂಥರ ಥಂಡಿ ಗಾಳಿ.
ಮಮ್ಮಿ
ಮನು ಹೋಮ್ವರ್ಕ್ ಯಾವ್ದು ಮುಗೀತು ಕಂದ ಈಗ?
ಮ್ಯಾಥ್ಸ್ ಮುಗೀತು, ಒಂದು ಸಬ್ಜೆಕ್ಟ್ ಮುಗೀತು.
ಹ್ಞೂ
ಮೊನ್ನೆ ನಾಳೆ ಒಂದು ಸಬ್ಜೆಕ್ಟ್.
ಅಷ್ಟ ಬೋವನದಪ್ಪ ಅಲ್ಲಿ
ಮಮ್ಮಿ, ನಾನು ನಾಳೆ ಒಂದು ಸಬ್ಜೆಕ್ಟ್, ಇನ್ನೂ ಮೂರು ಸಬ್ಜೆಕ್ಟ್.
ಒಂದು ಸರಿ. ಇವತ್ತು ಹೋಮ್ವರ್ಕ್ ಜಾಸ್ತಿ ಐತ್ರಿ ಒಂದು, ಹಾಗಾಗಿ ಚಾಲು ಮಾಡ್ಯಾನ ಒಂದು ಮುಗ್ದ ನಾಳೆ.
ನಾಲ್ಕು ಸಬ್ಜೆಕ್ಟ್.
ಎಲ್ಲರೂ ಅದು ಸ್ಟಡಿ ಟೇಬಲ್ಗೆ ಎಷ್ಟು ಕೊಟ್ರಿ ಅಂತ ಕೇಳಿದ್ರಿ. ಆ ಸ್ಟಡಿ ಟೇಬಲ್ಗೆ ಎಷ್ಟು 380 400 ರೂಪಾಯಿ ಕೊಟ್ಟಿವ್ರಿ. ಅದಕ್ಕೆ ಚಲೋ ಐತಿ, ಫೋಲ್ಡ್ ಮಾಡ್ಬೋದು, ಮಡ್ಚಿಡ್ಬೋದು, ಮತ್ತು ಬರೆಯೋದೆಲ್ಲ ಆದ್ಮೇಲೆ.
ಹಿಂಗೆ ಫೋಲ್ಡ್ ಮಾಡೋದು.
ಏ ಬಿಡು, ಮಡ್ಚ್ಬೇಡ ಈಗ, ಗೊತ್ತೈತಾ? ಹಾಂ, ಅವ್ನು ಚಲೋ ಮಾಡ್ತ.
ಆಮೇಲೆ ಇಲ್ಲಿ ಟೀ ಕಾಫಿ ಏನಾದ್ರು, ಇಲ್ಲಿ ಪೆನ್ಸಿಲ್ ಎರಡದು.
ಅಲ್ಲಿ ಟೀ ಕಾಫಿ ನೀರಿನ ಗ್ಲಾಸ್ ಏನೇನು ಇಟ್ಕೊಳೋದು, ಅಲ್ಲಿ ಎರೇಸರ್ ಪೆನ್ಸಿಲ್ ಇಡೋದ್ರಿ. ಚಂದ ಐತಿ, ನನಗೆ ಇಷ್ಟ ಆಯ್ತು.
ಆಮೇಲೆ ಪೆನ್ನು ಇಲ್ಲ ಬೋಲ್.
ಪೆನ್ ಇಡ್ಬೋದು, ಹೌದು. ಯಾಕಂದ್ರೆ ಜಾಸ್ತಿ ಜಾಸ್ತಿ ಹೋಮ್ವರ್ಕ್ ಇದ್ದ ದಿವಸ ಇದ್ದಾಗಂತೂ ಹಿಂಗೆ ಪೂರ್ತಿ ನೆಲದಾಗ ಹಿಂಗೆ ಬಕ್ಕೊಂಡ್ ಬರೆಯೋಕ್ಕಾಗ
ಮಮ್ಮಿ, ಮಮ್ಮಿ, ಈ ಪೆನ್ನು ಇಲ್ಲ ಬೋಲ್.
ತಲೆ ಗೋಣ್ ನೋಯ್ತೈತಿ ನೋಯ್ತೈತಿ ಮಮ್ಮಿ ಅಂತ ಅಂತಿದ್ರೆ ಅವ ನೋಡೋಕೆ ಹಾಕಿದ್ದಿಲ್ಲ ಅವ್ನು ಮಾಡೋದು. ಹಾಗಾಗಿ ಬಿಟ್ಟು ಬಿಟ್ಟು ಅದನ್ನ ತೊಗೊಂಬರೋಣ ಅಂತ, ತರ್ರಿ ತೊಗೊಂಬರ್ರಿ ತೊಗೊಂಬರ್ರಿ ಅಂತ ಹೇಳಿ ಎಷ್ಟು ದಿನ ಆಗಿತ್ತು.
ಮಮ್ಮಿ,
ಅವತ್ತು ಅಚಾನಕ್ಕಾಗಿ ವಿದ್ಯಾಗಿರಿಯಿಂದ ಬರೋ ಹೊರಗಡೆ ಹಚ್ಚಿದ್ರಿ ಅದನ್ನು, ಮತ್ತೆ ಇಳಿದು ತೊಗೊಂಬಂದಿದ್ವಿ ಅದನ್ನ. ಚಂದ ಚಂದ ಇದ್ವು, ಕ್ವಾಲಿಟಿ ಚಲೋ ಐತ್ರಿ ಅದು.
ಮಮ್ಮಿ, ನಾನು ಚೆನ್ನಾಗಿ ಮಮ್ಮಿ, ನಾನು ಈ ಒಂದು ಈ ಒಂದು ನೋಡಿ ತಂದು.
ನಮ್ಮ ತನು ಓದೋದ್ರ ಬಿಸಿ ರೀ ಈಗ. ನಿಮಗೂ ಗೋಣು ಆತ ನೋಡ್ರಪ್ಪ, ಆಟೋ ಏನಾದರೂ ಹಂಗೆ ಇಷ್ಟ ಬಂದಾಗ ಓದೋಕೆ ಗೋಣು ಆಗುತ್ತೆ.
ಸ ಸ ಜ ಸ G C G C ಜು ಸು ಜು ಸು ಜು ಸು J J J J ಜೋ ಸೋ ಜೌ ಸೌ ಜಂ ಜಂ ಜಹ ಜವ
ನೋಡ್ರಿ, ಟೀಚರ್ ಆ್ಯಂಡ್ ಸ್ಟೂಡೆಂಟ್. ನೀವು ಟೀಚರ್, ನೀವು ಸ್ಟೂಡೆಂಟ್ ಏನ್ರಿ? ಸ್ಟಡಿ ಮಾಡತ್ತಾರ ನೋಡ್ರಿ. ಟೈಮ್ 10 ಗಂಟೆ ಆಗೈತಿ. ಮಲ್ಕೊಳ್ಳೋ ಟೈಮ್ನ ಬಿಟ್ಟು ಈಗ ಓದೋ ಸ್ಟಡಿ ಜೋರು ಐತ್ರಿ ಇಬ್ಬರದ್ದು ಸ್ಟಡಿ. ಓದ್ಸಪ್ಪ ಏನು ಮತ್ತೇನ?
ಇದು
ಹಾಂ, ಓದ್ಸ್ ಮತ್ತೇನು?
J S G C G C ಜು ಸು ಜು ಸು ಜುರು ಸು ಜೆ ಜೆ.
ಸ್ನೇಹಿತರೆ, ಈ ಕಡೆ ತನು ಮನು ಓದ್ಕೊಳಕತ್ತಿದ್ರು. ನಾನು ನಾಳೆಗೆ ಇಡ್ಲಿ ಮಾಡ್ಬೇಕಂತೇಳಿ ಅಂದ್ಕೊಂಡು ಇಡ್ಲಿಗೆ ಅಕ್ಕಿ ನೆನೆಸಿಟ್ಟಿದ್ದೆ ಮಧ್ಯಾಹ್ನ. ಅದನ್ನ ಮಿಕ್ಸಿ ಹಾಕಿಡಾಕತ್ತಿದ್ರಿ. ಭಾಳ ದಿನನ ಆತು ಇಡ್ಲಿ ಮಾಡಿ. ಮನು ಇಡ್ಲಿ ಮಾಡು ಮಮ್ಮಿ, ಇಡ್ಲಿ ಮಾಡು ಮಮ್ಮಿ ಅಂತ ಹೇಳಕತ್ತಿದ್ದ. ಅವ್ನು ಭಾಳ ಇಷ್ಟಪಡ್ತಾರೆ ಇಡ್ಲಿ. ನಮ್ಮ ಮನೆಗೆ ಎಲ್ರಿಗೂ ಇಷ್ಟ, ಅವ್ನು ಅಷ್ಟೇ ಅಲ್ಲ, ಎಲ್ರಿಗೂ ಇಷ್ಟಪಡ್ತೀವಿ ಇಡ್ಲಿನ. ನಾನು ಈಗ 2 ದಿನದಿಂದ ಹೊರಗೆ ತಂದು ಕೊಡತ್ತಿದ್ರು ಅವ್ರು ನನಗೆ ಪಥ್ಯ ಮಾಡೋ ಸಲುವಾಗಿ. ಹಾಗಾಗಿ ಹೊರಗಿಂದು ಅಷ್ಟು ರುಚಿನೇ ಅನ್ಸೋದಿಲ್ಲ ರೀ. ಆಮೇಲೆ ದುಡ್ಡು ಕೊಡಬೇಕು, ಅಷ್ಟು ಹೊಟ್ಟೆ ತುಂಬ ತಿಂದಂಗೆ ಆಗೋದಿಲ್ಲ ಅಂದ್ಕೊಂಡು ಎಲ್ಲರೂ ತಿಂತೀವಲ್ಲ ಮಾಡಿಬಿಡು ಮತ್ತೆ ಅಂತಂದರು ಯಜಮಾನ್ರು. ಹಾಗಾಗಿ ಹಾಕಿದ್ದೆ. ಇದ್ರದ್ದು ಪ್ರಮಾಣ ಅಳತೆ ಒಂದು 2 ಗ್ಲಾಸ್ ಅಕ್ಕಿ, 1 ಗ್ಲಾಸ್ ಅದರ ಅರ್ಧ, ಅಂದರೆ 2 ಗ್ಲಾಸ್ ಅಕ್ಕಿಗೆ 1 ಗ್ಲಾಸ್ ಉದ್ದಿನಬೇಳೆ, 1 ಗ್ಲಾಸು ಅವಲಕ್ಕಿ ನೆನೆಸಿಟ್ಟಿರ್ತೀನಿ ರೀ ನಾನು. ಅವಲಕ್ಕಿನ ರುಬ್ಬೋಕೆ ಅರ್ಧ ಗಂಟೆಗೆ ಮುಂಚೆ ಅಷ್ಟೇ ನೆನೆಸಿಡ್ತೀನಿ, ಮೊದಲೇ ನೆನೆಸಿಟ್ರಲ್ಲ. ಉದ್ದಿನಬೇಳೆ ಅಕ್ಕಿನ ಸಪ್ರೇಟ್ ಸಪ್ರೇಟಾಗಿ ಆದರೂ ನೆನೆಸಿಡ್ರಿ, ಇಲ್ಲ ಅದ್ರಾಗ ಮಿಕ್ಸ್ ಮಾಡ್ಯಾರ ನೆನೆಸಿಡ್ರಿ. ನಾನು ಸಪ್ರೇಟ್ ಮಾಡ್ಕೊತ ಕೂಡಲ್ಲ, ಎಲ್ಲ ಪಾತ್ರೆ ಜಾಸ್ತಿ ಹಾಕ್ಕೊತ ಎರಡು ಮಿಕ್ಸ್ ಮಾಡಿ ನೆನೆಸಿಟ್ಟಿದ್ದೆ. ಅದನ್ನ ರುಬ್ಬಿಟ್ಟೆ. ಇಡ್ಲಿ ಮಾತ್ರ ರೇಷನ್ ಅಕ್ಕಿ ಇಡ್ಲಿ ನಾಳೆ ವ್ಲಾಗ್ನಾಗ ಶೇರ್ ಮಾಡ್ಕೊತೀನಿ, ಸಕ್ಕತ್ತಾಗಿ ಬರ್ತಾವೆ.
ಈಗ ಈ ಕಡೆ ಇವ್ರು ಮಲ್ಕೊಂಡ್ರೆ ಇನ್ನೂ ಆಟ ಆಡಾಕತ್ತಿದ್ರು. ಯಾಕಂದ್ರೆ ಮಧ್ಯಾಹ್ನ ತನ್ಮಯ್ ಮಲ್ಕೊಂಡಿದ್ದಿದ್ದ, ಹಾಗಾಗಿ ಅವನು ಮನ್ವಿತಿಗೆ ಮಲ್ಕೊಳಕ್ಕೆ ಬಿಡುವಲ್ಲ, ಏನೇನಾದ್ರು ಸೋಗು ಮಾಡಿಕೊಂಡು ಅವನ ಜೊತೆ ನಕ್ಕೊತ ಹಿಂಗೆ 10:30 ಆಗಿತ್ತು, ಹತ್ತತ್ರ ಅಲ್ಲೇ 10:45 ಆಗತೈತೆ ರೀ. ಇನ್ನೂ ಮಲ್ಕೊಂಡಿಲ್ಲ ಇವತ್ತು. ನಮ್ಮ ಮನೆಗೆ ಜಗ್ಗು ಬೈಯಾಕತ್ತಿದ್ದೆ, ಮಲ್ಕೊ ನೀನು, ಮಲ್ಕೊ ನೀನು, ಬೆಳಿಗ್ಗೆ ಮತ್ತೆ ಬೇಗ ಏಳ್ಬೇಕು ನೀ ಸ್ಕೂಲಿಗೆ ಅಂತೇಳಿ. ನಮ್ಮ ತನು ಏನಾದರೂ ಮಧ್ಯಾಹ್ನ ನಿದ್ದೆ ಮಾಡ್ತಿದ್ರೆ ಹಿಂಗೆ ರೀ ಅವ್ನು ಮಾಡೋದು ರಾತ್ರಿ.
ಇದು ಈಗ ಮಾಡಿದ್ದೆ ಹೆಸರುಬೇಳೆ ಸಾರು ಉಳ್ದೈತಿ, ನಂಗೆ ಆಗುತ್ತೆ ಇಡ್ಲಿಯಾಗ. ಇದು ಸ್ವಲ್ಪ ರೇಷನ್ ಅಕ್ಕಿ ಅನ್ನ ಮಾಡಿದ್ದೆ, ಉಳೀತು ಅದು ಬಿಸಿದು ಮಾಡಿದ್ದೆ. ಇಷ್ಟು ಇಡ್ಲಿ ಹಿಟ್ಟು ನೋಡಿರಿ ರೆಡಿ ಮಾಡಿ ಇಟ್ಟೀನಿ. ಅದು ಚೆಲ್ಲಿತ್ತು ಅಂತೇಳಿ ಬುಟ್ಟಿ ಹಾಕಿ ಬುಟ್ಟಿ ಇಟ್ಟೀನಿ ಕೆಳಗಡೆ. ಇಡ್ಲಿ ಪಾತ್ರೆನ ಅಲ್ಲೇ ತಿಕ್ಕಿ ತೊಳ್ಕೊಂಬಂದು ಇಟ್ಟೀನಿ ರೀ. ಬೆಳಿಗ್ಗೆಲ್ಲ ಆಗಲ್ಲ ಅವಸರದಾಗೆಲ್ಲ ಮಾಡ್ಕೊತ ಕೂಡೋದು ಅಂತೇಳಿ. ಅದು ಮೇಲಿರ್ತ ಅಲ್ಲಿ ಇರ್ತೈತೆ ರೀ, ಅದು ನಂಗೆ ಸಿಕ್ಕ ಸಿಗಲ್ಲ. ಹಾಗೆ ಎಲ್ಲ ರಾತ್ರಿನೇ ರೆಡಿ ಇಟ್ಕೋಬೇಕು ನಾ ಇಂಥದ್ದೇನೋ ಮಾಡೋ ದಿವಸ. ಹಂಗಂತ ನಾ ಜಾಸ್ತಿ ಇಂಥವೆಲ್ಲ ಉಸಾಬರಿ ಹೋಗಲ್ಲ ರೀ. ಇಡ್ಲಿ ಮಾಡಿದ್ನ್ಯಾ ಅದೆಲ್ಲ ಮಾಡೋಕೆ ಬೆಳಿಗ್ಗೆ ಸ್ಕೂಲಿಗೆ ಹೋಗೋ ಟೈಮ್ನ್ಯಾಗ ಎಷ್ಟೊತ್ತಿದ್ರು ಒಂದು ಸಂಡೇ ಮನ್ಯಾಗ ಇದ್ದಾಗ ಮಾಡಿರ್ತೀನಿ ಅಷ್ಟೆ. ಈಗೀಗಂತ ಅದನ್ನೂ ಬಿಟ್ಟೀನಿ. ಎಲ್ಲಿದೆ ರಂಪ ಕೆಲ್ಸ ಇವೆಲ್ಲ ಪಾತ್ರೆ ತೊಳೆಯೋದು ಒಂದಲ್ಲ ನಾಲ್ಕೈದು ಐತವು. ಯಜಮಾನ್ರು ಬೈತಾರೆ, ಎದಕ್ಕೆ ಒಂದು ತಿನ್ನಂಗಾದ್ರೆ ಒಂದು ಸರಿ ಹೋಗಿ ಹೊರಗೆ ತಿಂದು ಬಂದ್ರೆ ಆಗತ್ತೆ, ಅವ್ನ ಯಾಕೆ ರಂಪ ಇಟ್ಕೋತಿ ಮನ್ಯಾಗ ನೀನು, ಇನ್ನೂ ಹೆಲ್ದಿಯಾಗಿರೋಂಥದ್ದು ರೊಟ್ಟಿ ಪಲ್ಯ ಮಾಡ್ಕೊ ತಕೊಂಡ್ರೆ ಇಂಥದಕ್ಕೆಲ್ಲ ಮಾಡೋಕೆ ಹೋಗ್ಬೇಡ ಅಂತಾರೆ. ಆದ್ರೆ ಮನೆಯಾಗ ಇಷ್ಟಪಡ್ತಾನೆ ರೀ, ಮನ್ಯಾಗ ಇಡ್ಲಿ ಮಾಡಿ ಇಡ್ಲಿ ಮಾಡಿ ಅಂತ ಅನ್ನಕತ್ತಿ ಭಾಳ ದಿನ ಆತು. ಭಾಳ ದಿನದ ಮೇಲೆ ಆತು ನಾ ಇಡ್ಲಿ ಮಾಡಿ. ಅವಾಗ ಮೇಲೆ ಮೇಲೆ ಒಂದು 2-3 ಸಲ ಮಾಡಿದೆ, ಮತ್ತೆ ಬಿಟ್ಬಿಟ್ಟಿದ್ದೆ. ಹಾಗಾಗಿ ಇವತ್ತು ನಾಳೆ ಮಾಡಿದ್ರೆ ಅದಂತ ಹಾಕೀನಿ. ಇಷ್ಟೆಲ್ಲ ರೆಡಿ ಇಟ್ರೆ ಬೆಳಿಗ್ಗೆ ಬಂದು ಸೀದಾ ಸೀದಾ ಅಂದ್ರೆ ಅಡುಗೆ ಮನೆಗೆ ಬರೋಕ್ಕಾಗಲ್ಲ ರೀ, ಎಲ್ಲ ಕೆಲಸ ಇರ್ತಾರೆ, ಎಲ್ಲ ಮಾಡ್ಕೊಂಡು ಬರಬೇಕು. ಹೊರಗಿನ ಕ್ಲೀನಿಂಗ್ ಎಲ್ಲ ಮುಗ್ಸ್ಕೊಂಡು ಬರ್ರಿ ಹೋಗೋಣ ಮಕ್ಕೊಳೋಣ. ನಮ್ಮ ದೀಪ ಇನ್ನೂ ಉರಿಯಾಕತ್ತೇವ್ರಿ.